ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಎನ್ಇಎಸ್ ವೃತ್ತದಲ್ಲಿನ ತಾಲೂಕು ಪಂಚಾಯಿತಿ ವಸತಿ ಗೃಹಗಳ ಆವರಣದಲ್ಲಿ ನೂತನ ಶಿಕ್ಷಕರ ಭವನ ನಿರ್ಮಾಣಕ್ಕೆ ಗುದ್ದಲಿ ಪೂಜೆಯನ್ನು ಸಲ್ಲಿಸಿದ ಸಂಸದ ಡಿಕೆ ಸುರೇಶ್, ಶಾಸಕ ಎಚ್.ಸಿ. ಬಾಲಕೃಷ್ಣ, ವಿಧಾನ ಪರಿಷತ್ ಸದಸ್ಯರುಗಳಾದ ಪುಟ್ಟಣ್ಣ, ರವಿ, ಶಿಕ್ಷಕರ ಸಂಘದ ಪದಾಧಿಕಾರಿಗಳು ಹಾಗೂ ಶಿಕ್ಷಕರುಗಳು.
ಸುರನರ ಪೂಜಿತ ಆದಿವಂದ್ಯ ಸುರನರ ಪೂಜಿತ ಗಣರಾಜ ಗಿರಿಜನಂದನ ನಮೋ ಗಣರಾಜ ಗಿರಿಜನಂದನ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ.
ದೀಪ, ಹಚ್ಚೇವು ಕನ್ನಡದ ದೀಪ.
ಬಹುಶಃ ಮೊದಲನೇದಾಗಿ ನಾನು ನಮ್ಮ ತಾಲೂಕಿನ ಶಿಕ್ಷಕರೆಲ್ಲ ಸೇರಿ ಅತ್ಯಂತ ಹೆಚ್ಚು ಬಹುಮತವನ್ನ ಪುಟ್ಟಣ್ಣವ್ರಿಗೆ ಕೊಟ್ಟು ಅವ್ರಿಗೆ ಜಯಶೀಲರಿಗೆ ಕಾರಣಕರ್ತರಾದಂಥ ಅವ್ರಿಗೆ ಅವರ ಚುನಾವಣೆಯಲ್ಲಿ ಕೆಲಸ ಮಾಡಿದಂಥ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಬಹುಶಃ ಎಲ್ಲ ಪಕ್ಷದಿಂದನೂ ಗೆದ್ದಿರ್ತಕ್ಕಂಥ ಏಕೈಕ ವಿಧಾನ ಪರಿಷತ್ ಸದಸ್ಯ ಅಂದ್ರೆ ಪುಟ್ಟಣ್ಣ ಅಂತ ನಾನಾದ್ರೂ ಕೂಡ ಅನ್ಕೊಂಡಿದ್ದೆ. JDSನಲ್ಲಿ, BJPನಲ್ಲಿ, ಈಗ ಕಾಂಗ್ರೆಸ್ನಲ್ಲಿ. ನಾನು 3 ಪಕ್ಷದಲ್ಲಿ ಗೆದ್ದಿರುವಂತ ಶಾಸಕ, ಅವನು 3 ಪಕ್ಷದಲ್ಲಿ ಗೆದ್ದಿರುವಂತ ವಿಧಾನ ಪರಿಷತ್ ಸದಸ್ಯ. ಅವರ ಸೇವೆಯನ್ನ ಸರ್, ಅವರ ಸೇವೆಯನ್ನ ಇನ್ನೂ ಹೆಚ್ಚಿಗೆ ನಾವು ನಿರೀಕ್ಷೆ ಮಾಡ್ತೀವಿ. ಬಹುಶಃ ಅವ್ರು ನಮ್ಮ ಜೊತೆ ಯಾವಾಗಲೂ ಕೂಡ ನಿಂತಿದ್ದಾರೆ, ಮುಂದೆ ಕೂಡ ನಿಂತ್ಕೋತಾರೆ ಅಂತ ಅನ್ಕೊಂಡಿದ್ದೇನೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತು ಪ್ರಮುಖವಾದಂತಹ ವಿಚಾರ ಶಿಕ್ಷಕರ ವಿಚಾರದಲ್ಲಿ ಗುರುಭವನ. ಈ ಗುರುಭವನವನ್ನ ನಾನೇ ಶಾಸಕನಾಗಿದ್ದಂತ ಸಂದರ್ಭದಲ್ಲಿ ನಮ್ಮ ತಂದೆಯವರು ಕಟ್ಟಿಸಿದಂತ ಗುರುಭವನ ಕೋಟೆಯ ಮೈದಾನದಲ್ಲಿ ಇತ್ತದು. ಅದು ಸರಿಯಾದ ರೀತಿಯಲ್ಲಿ ಇಲ್ಲದೆ ಇದ್ದಿದ್ದರಿಂದ ಅದನ್ನ ಒಡ್ಸಾಕ್ದವ್ರು ನಾನೇನೆ, ಒಳ್ಳೆ ಗುರುಭವನವನ್ನ ಕಟ್ಟಬೇಕು ಅಂತ. ಅವತ್ತಿಂದ ಇವತ್ತರೆಗೂ ಕೂಡ ಕಾಲ ಕೂಡ ಬಂದಿರಲಿಲ್ಲ. ಈಗ ಇಲ್ಲಿ ಬಂದು ಪೂಜೆ ಮಾಡಿ ಏನೋ ಹೊಟ್ಟೋಗ್ಬಿಡ್ತಾರೆ ಅಂತಕ್ಕಂಥದ್ದಲ್ಲ, ಹಣನ ಬಿಡುಗಡೆ ಮಾಡಿದೀವಿ. ಈಗಾಗಲೇ PW engineer tender ready ಮಾಡ್ತಾ ಇದ್ದಾರೆ, ಟೆಂಡರ್ನು ಕೂಡ ಕರೀತಾರೆ. ಇದ್ರ ಜೊತೆನಲ್ಲಿ ಬರೀ ಗುರುಭವನ ಒಂದೇ ಅಲ್ಲ, ಈಗ ಕಾಲೇಜಿನ ವಿಚಾರವಾಗಿ ಇವತ್ತು ಒಂದು ಸಭಾಭವನ ನಮ್ಮ ಡಿಗ್ರಿ ಕಾಲೇಜ್ ಮಕ್ಕಳಿಗೆ ಮತ್ತೆ ಜೂನಿಯರ್ ಕಾಲೇಜ್ ಮಕ್ಕಳಿಗೆ ಮತ್ತೆ ನಮ್ಮ ತಾಲೂಕಿನ ಜನಗಳಿಗೆ ಒಂದು ಒಳ್ಳೆ ಸಭಾಭವನ ಆಗ್ಬೇಕು ಅಂತ ತೀರ್ಮಾನ ಮಾಡಿ ಆಡಿಟೋರಿಯಂ ಬಾಲಗಂಗಾಧರ ಸ್ವಾಮೀಜಿಯವರ ಹೆಸರಿನಲ್ಲಿ ನಿನ್ನೆ 7 ಕೋಟಿ ರೂಪಾಯಿಗಳನ್ನ ಮಂಜೂರು ಮಾಡಿಕೊಟ್ಟಂತ ಸನ್ಮಾನ್ಯ DK Suresh ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದೊಂದೇ ಅಲ್ಲ, ಒಂದು ಹೈಟೆಕ್ ಲೈಬ್ರರಿ ಮಾಡಬೇಕು ಅಂತ ಕೇಳಿದೆ, 2 ಕೋಟಿ ಕೊಟ್ಟಿದ್ದಾರೆ. ಅದಕ್ಕೆ ಹೈಟೆಕ್ ಲೈಬ್ರರಿಗೆ 2 ಕೋಟಿಯನ್ನ ಕೊಟ್ಟಿದ್ದಾರೆ. PU college ಅರ್ಧಂಬರ್ಧ ಆಗಿ ನಿಂತಿತ್ತು, ಅದಕ್ಕೂ ಕೇಳಿದೆ, ಅದಕ್ಕೂ 1 ಕೋಟಿಯನ್ನ ನಿನ್ನೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ಅದಲ್ಲದೆ ಅಲ್ಲಿರ್ತಕ್ಕಂಥ ಗ್ರೌಂಡ್ ನೀವು ನೋಡಿರ್ಬೋದು ಯಾವ ರೀತಿ ಇತ್ತು ಅಂತ. ಸಂಪೂರ್ಣ ಗ್ರೌಂಡ್ ಅನ್ನು ಅಭಿವೃದ್ಧಿ ಪಡಿಸಲಿಕ್ಕೆ 2 ಕೋಟಿ ರೂಪಾಯಿಗಳನ್ನ ಸನ್ಮಾನ್ಯ DK Suresh ಅವರ ಪರಿಶ್ರಮದಿಂದ ಆಗಿದೆ. ಬರೀ ಚಪ್ಪಾಳೆ ತಟ್ಟದಲ್ಲ, ಈಗ ನಾವು ನಿಮಿಷ ಉದ್ದಕ್ಕೂ ಪೂಜೆ ಮಾಡ್ಕೊಂಡ್ ಬಂದ ನಾವೆಲ್ಲನೂ ಎಲ್ರಿಗೂ ಕೂಡ ಆಶ್ಚರ್ಯ, ಈ ಸರ್ಕಾರ ಗ್ಯಾರಂಟಿ ಮಧ್ಯದಲ್ಲಿ ಕೆಲಸನೂ ಕೂಡ ಮಾಡ್ತದೆ ಅಭಿವೃದ್ಧಿ ಅಂತಕ್ಕಂಥದ್ದು ಆಶ್ಚರ್ಯ. ಆಮೇಲೆ ಇಲ್ಲೆಲ್ಲರೂ ಕೆಲವರೆಲ್ಲ ಏನೋ ಬೇರೆ ಪೂಜೆ ಮಾಡ್ಬಿಟ್ಟು ಹೋಗ್ಬಿಡ್ತಾರಲ್ಲ, ಹಂಗೆಲ್ಲ ಪೂಜೆ ಮಾಡಿರೋದು ಇದು. ನಾವು ಏನೋ ಇದನ್ನು ಕೂಡ ಸಾಕ್ಷಿ ಸಮೇತ ಪೂಜೆ ಮಾಡಿರ್ತಕ್ಕಂಥದ್ದು, ಇದು ಯಾವುದು ಬೋಗಸ್ ಅಲ್ಲ, ಇದು ಸಾಕ್ಷಿ ಸಮೇತ ಪೂಜೆ ಮಾಡಿರ್ತಕ್ಕಂಥದ್ದು. ಇವತ್ತು ಸುಮಾರು 150 ಕೋಟಿ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿಗೆ ನಾವು ಇವತ್ತು ಚಾಲನೆಯನ್ನು ಕೊಟ್ಟಿದ್ದೇವೆ. ಕುದೂರಿನಲ್ಲೂ ಕೂಡ ಉತ್ತಮವಾದಂತಹ ಒಂದು ಕ್ರೀಡಾಂಗಣ ನಿರ್ಮಾಣ ಮಾಡಬೇಕು ಅಂತೇಳಿ 6 ಕೋಟಿಗಳನ್ನ ಕ್ರೀಡಾಂಗಣಕ್ಕೆ ಕೊಟ್ಟಿದ್ದೇವೆ. ಇವತ್ತು ಅದಲ್ಲದೆ ಇವತ್ತು ನಮ್ಮ ಕೋಟೆ ಬಹಳ ದಿವಸಗಳ ನಮ್ಮ ಜನಗಳ ಕನಸು. ನಿನ್ನೆ ಡಿ.ಕೆ. ಸುರೇಶ್ ಅವರ ಪರಿಶ್ರಮದಿಂದ ಕೋಟೆ ಮತ್ತೆ ನಮ್ಮ ಕೆಂಪಾಪುರದ ಶ್ರೀ ಕೆಂಪೇಗೌಡರ ಸಮಾಧಿಯನ್ನ ಅಭಿವೃದ್ಧಿಪಡಿಸಬೇಕು ಅಂತೇಳಿ ಬಿಬಿಎಂಪಿ ವತಿಯಿಂದ 50 ಕೋಟಿ ರೂಪಾಯಿಗಳನ್ನ ಮಂಜೂರಾತಿಯನ್ನ ಕೊಡಿಸಿದ್ದಾರೆ. 50 ಕೋಟಿ ರೂಪಾಯಿಗಳನ್ನ ಮಂಜೂರಾತಿಯನ್ನ ಕೊಡಿಸಿರ್ತಕ್ಕಂಥದ್ದು. ನಾನು ಯಾತಕ್ಕಿದೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದೆಲ್ಲ ಒಂಥರ ಕನ್ಸ್ಕೊಂಡಂಗೆ 8 ತಿಂಗಳಲ್ಲಿ ಎಷ್ಟು ಮಾಡ್ಬಿಡ್ತಾರ ಅಂತಾರ ವಿರೋಧಿಗಳು. ಆಗ್ಬಿಡ್ತದ, ಸುಮ್ಮನೆ ಏನೋ ಬರ್ತಾರೆ, ಎಲೆಕ್ಷನ್ ಅದೇ ಅಂತ ಪೂಜೆ ಮಾಡ್ಬಿಡ್ತಾರೆ ಅಂತೇಳಿ. ಈ ಕೆಲಸ ಮಾಡದೆ ಹೋದ್ರೆ ನೆಕ್ಸ್ಟ್ MLA ಚುನಾವಣೆ ನಮ್ಗೆ ಯಾರು ಓಟ್ ಹಾಕ್ಬೇಡಿ. ಇದು ಘಂಟಾಘೋಷವಾಗಿ ಹೇಳ್ತಕ್ಕಂಥದ್ದು. ಇವೆಲ್ಲಾನು ನಾವು ಇನ್ನೊಂದು ವರ್ಷ ಎರಡು ಒಂದೊಂದು ವರ್ಷದಲ್ಲಿ ಇದೆಲ್ಲ ಉದ್ಘಾಟನೆ ಮಾಡದೆ ಹೋದ್ರೆ ನಮ್ಗೆ MLA election vote ಹಾಕ್ಬೇಡಿ. ಆದ್ರೆ ನಮ್ಗೆ ಪ್ರೇರಕವಾದಂತ ಶಕ್ತಿ ಇವತ್ತೆಲ್ಲ ಇಷ್ಟು ಕೆಲಸ ಕಾರ್ಯಗಳು ನಡೀತಾ ಇದಾವೆ ನಮ್ಮ ಕ್ಷೇತ್ರದಲ್ಲಿ ಅಂತಂದ್ರೆ, ಇವತ್ತು ಹೇಮಾವತಿ ವಿಚಾರದಲ್ಲಿ ನೀವೆಲ್ಲ ನೋಡಿರ್ಬೋದು, ನಿನ್ನೆ KDP ಸಭೆಯಲ್ಲಿ ಯಾವ ರೀತಿ ಆಗಿದೆ ಅಂತ. ಅದ್ರ ಬಗ್ಗೆ ಚರ್ಚೆ ಮಾಡಕ್ ಹೋಗೋದು ಬೇಡ. ಅಂದ್ರೆ ಈ ತಾಲೂಕಿನ ಅಭಿವೃದ್ಧಿ ದೃಷ್ಟಿಯಿಂದ, ಈ ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ ಯಾವ ರೀತಿ ಪರಿಶ್ರಮವನ್ನ ಸನ್ಮಾನ್ಯ ಡಿ.ಕೆ. ಸುರೇಶ್ ಅವರು ಪಡ್ತಾ ಇದ್ದಾರೆ ಅಂತ ಹೇಳಿ ನಾವು ಬೇರೆ ಯಾರಿಗೂ ಕೂಡ ಈ ಕ್ರೆಡಿಟ್ ನ ಕೊಡ್ಲಿಕ್ಕೆ ನಾವು ತಯಾರಿಲ್ಲ. ಅದು ಎಲ್ಲ ಸಂಪೂರ್ಣ ಕ್ರೆಡಿಟ್ ಡಿ.ಕೆ. ಸುರೇಶ್ ಅವ್ರಿಗೆ ಹೋಗ್ಬೇಕು ಅಂತಕ್ಕಂಥದ್ದು. ಇವತ್ತು ಇನ್ನೂ ಕೂಡ ನಮ್ಮ ತಾಲೂಕು ಇನ್ನಷ್ಟು ಅಭಿವೃದ್ಧಿ ಆಗ್ಬೇಕು. ಇದು ಒಂದು ವರ್ಷದಲ್ಲಿ ಕೊಟ್ಟಿರ್ತಕ್ಕಂಥ ಸ್ಯಾಂಪಲ್ ಅಷ್ಟೇ ಇದು. ಇನ್ನು 4 ವರ್ಷ ನಮ್ಮ ಸರ್ಕಾರ ಇರ್ತದೆ. BO ಕಚೇರಿನೂ ಈಗ ಅವರೇ ಹೇಳಿದ್ರು MP ಅವ್ರಿಗೆ ಬರ್ಬೇಕಾದ್ರೆ BO ಕಚೇರಿ ಮತ್ತೆ ತಾಲೂಕ್ ಕಚೇರಿ ಮತ್ತೆ EO ಕಚೇರಿ ಎಲ್ಲಾನು ಒಂದೇ ಸೂರಿನಡಿ ಮಾಡ್ಬೇಕು ಅಂತ ಹೇಳಿ ಸುಮಾರು 17 ಕೋಟಿ ರೂಪಾಯಿಗಳನ್ನ ಕೊಡಿಸ್ತೀನಿ ನಾನು ಸರ್ಕಾರದ ವತಿಯಿಂದ. ಒಂದೇ ಕಡೆ ಕಟ್ಟೋಣ ಎಲ್ಲಾನು, ಎಲ್ಲ ಇಲಾಖೆಗಳು ಅದು ಎಲ್ಲ ಸೇರಿ. ಆಮೇಲೆ ನಿಮ್ಗೆ ಇವಾಗ ಇದು ಈ ಜಾಗ EO ಜಾಗ ನಿಮ್ ಜಾಗ ಅಲ್ಲ, ಆ ಜಾಗ ಕೊಟ್ಟಿದ್ರಿ, ನೀವು ಪೂಜೆ ಮಾಡಿದ್ರಿ. ನಾನು ನಮ್ಮ ಇಂಜಿನಿಯರ್ಸ್ಗಳನ್ನ ಅಲ್ಲಿ ಕಳಿಸ್ದೆ, ಅಲ್ಲಿ ಹೇಳಿದ್ರು 250 ಜನ 300 ಜನ ಕೂತ್ಕೋಬೋದು ಅಷ್ಟೇ, ಅಷ್ಟಕ್ಕೆ ಮಾಡ್ಬೋದು, 1000 ಜನಕ್ಕೆ ಮಾಡ್ಲಿಕ್ಕೆ ಸಾಕಾಗಲ್ಲ. ಅದಕ್ಕೆ ಈ ಇಲಾಖೆಯಿಂದ ಈ ಜಾಗವನ್ನ ನಿಮ್ಗೆ ಬಿಡಿಸ್ಕೊಟ್ಟು ಇದನ್ನ ಇವಾಗ ಗುರುಭವನವನ್ನ ಕಟ್ಟಿಸ್ತಾ ಇರ್ತಕ್ಕಂಥದ್ದು. ಅದರಿಂದ ದಯಮಾಡಿ ಎಲ್ಲ ಶಿಕ್ಷಕ ಬಂಧುಗಳಲ್ಲಿ ನಾನು ಮನವಿ ಮಾಡ್ತೇನೆ, ನಮ್ಮ ಸರ್ಕಾರ ಇನ್ನೂ ಕೂಡ 4 ವರ್ಷಗಳ ಕಾಲ ಇರ್ತದೆ, ಇನ್ನು 5 ವರ್ಷಕ್ಕೂ ನಾವೇ ಬರ್ತೀವಿ, ಅಭಿವೃದ್ಧಿ ಮಾಡಿ ತೋರಿಸ್ತೀವಿ, ಆಮೇಲೆ ಹೇಳ್ತೀವಿ, ಆಯ್ತಲ್ವಾ? ಅದರಿಂದ ದಯಮಾಡಿ ಇವತ್ತು ನಮಗೊಬ್ರು ಶಕ್ತಿ ತುಂಬ್ತಾ ಇರ್ತಕ್ಕಂಥ ಒಬ್ಬ ಲೋಕಸಭಾ ಸದಸ್ಯರಿಗೆ ನೀವೆಲ್ಲರೂ ಕೂಡ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಅವರಿಗೆ ಸಹಕಾರವನ್ನ ಕೊಡಬೇಕು. ಅಭಿವೃದ್ಧಿಯನ್ನ ಕಾಣ್ಬೇಕಾದ್ರೆ, ಅಭಿವೃದ್ಧಿಯನ್ನ ಮಾಡದೆ ಹೋದ್ರೆ ನನ್ಗೆ ಓಟ್ ಹಾಕ್ಬೇಡಿ, MLA election vote ಹಾಕ್ಬೇಡಿ. ಇದು ನೇರವಾಗಿ ಮಾಡಿರ್ತಕ್ಕಂಥ ಮಾತುಗಳು. ನಾವು ಹಿಂದೆ ಮುಂದೆ ಕದ್ದಿ ಮಾತಾಡಿ ಏನೋ ಮಾಡ್ಬಿಟ್ಟು ಹೊರಟಿದ್ದೀವಿ, MP election vote ಹಾಕ್ಸ್ಕೊಂಡು ಹೊರಟಿದ್ದೀವಿ ಅಂತಂದ್ರೆ ಅಲ್ಲ. ಇವೆಲ್ಲವನ್ನ ಮಾಡೇ ತೀರ್ತೀವಿ, ಮಾಡದೆ ನಮ್ಗೆ ಓಟ್ ಹಾಕ್ಬೇಡಿ, ನೀವು MLA vote ಹಾಕ್ಬೇಡಿ. ಆದ್ರೆ ಒಬ್ಬ ಕ್ರಿಯಾಶೀಲ ಲೋಕಸಭಾ ಸದಸ್ಯರನ್ನು ನಾವು ಪಡೆದಿರ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯ. ಯಾರು ಕೂಡ ಅನೇಕ ಜನ ಲೋಕಸಭಾ ಸದಸ್ಯರನ್ನು ನಾವೆಲ್ಲ ಬಹಳ ದಿವಸಗಳಿಂದ ನೋಡಿದೀವಿ. ಯಾರು ಕೂಡ ಕ್ಷೇತ್ರಕ್ಕೆ ತಲೆ ಹಾಕ್ತಿರ್ಲಿಲ್ಲ, ಯಾರು ಲೋಕಸಭಾ ಸದಸ್ಯರು ಅಂತ ಗೊತ್ತಿರ್ತಿರ್ಲಿಲ್ಲ, ಅಂತ ಲೋಕಸಭಾ ಸದಸ್ಯರನ್ನು ನೋಡಿದೀವಿ. ಪ್ರತಿನಿತ್ಯ ನಮ್ಮ ಒಡನಾಟವನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ಒಬ್ಬ ಲೋಕಸಭಾ ಸದಸ್ಯರಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅಂತಕ್ಕಂಥದ್ದನ್ನ ಹೇಳ್ತಾ, ಪುಟ್ಟಣ್ಣ ಮತ್ತೆ ರವಿ ಅಣ್ಣನು ಕೂಡ ನಮ್ಗೆ ಹೆಚ್ಚು ನಮ್ಮ ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಯಿಂದ ಸಹಕಾರವನ್ನ ಕೊಡ್ತಾ ಇದ್ದಾರೆ, ಮುಂದೆನೂ ಕೂಡ ಕೊಡ್ತಾರೆ. ನೀವು ಕೂಡ ಹೇಳಿದ್ರೆ ನಾವು ಒಂದ್ ಸ್ವಲ್ಪ ಕೊಡ್ತೀವಿ ಗುರುಭವನ ದುಡ್ಡು ಅಂತ.
ಶುರು ಮಾಡಿದ್ಮೇಲೆ ನೀವು ಅದನ್ನು ಸೇರಿಸ್ಕೊಡಿ, ಎಲ್ಲ ಕಂಪ್ಲೀಟ್ ಮಾಡಿ ಉತ್ತಮವಾದಂತ ಒಂದು ಗುರುಭವನವನ್ನ ಲೋಕಾರ್ಪಣೆ ಮಾಡ್ತಕ್ಕಂಥದ್ದು, ಇನ್ನೊಂದು ವರ್ಷದಲ್ಲಿ ಅದನ್ನ ಲೋಕಾರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಈ ಎಲ್ಲರನ್ನೂ ಕರೆಸಿ ಒಂದು ಅವರಿಗೆ ಗೌರವವನ್ನ ಸಮರ್ಪಣೆಯನ್ನ ತಾವೇನ್ ಮಾಡಿದೀರಾ, ತಮಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.
ಈ ಮಾಗಡಿ ಏನಾನ ಇಷ್ಟು ಅಭಿವೃದ್ಧಿ ಆಗದೆ ಅಂತಂದ್ರೆ ಬಾಲಣ್ಣ ಕಡೆಯಿಂದ ಅಂತ. ಬಾಲಣ್ಣಗೆ ಒಂಚೂರು ಸ್ವಲ್ಪ ಸ್ಲೋ ಆಗಿತ್ತು. ಡಿ.ಕೆ. ಸುರೇಶ್ ಸರ್ ಸಿಕ್ಕಿದ ಮೇಲೆ ಫುಲ್ ಸ್ಟ್ರಾಂಗ್ ಆಗ್ಬಿಟ್ಟಿದ್ದಾರೆ ಈಗ ಅವರು. ಸೊ ಹಂಗಾಗಿ ಸ್ಪೀಡಾಗಿದೆ. ನಾನು ನೋಡೋ ಪ್ರಕಾರ MP ಅಂತಂದ್ರೆ ತಪ್ಪಾಗಿ ಯಾರು ತಿಳ್ಕೊಬಿಡಿ, ಹಿಂಗಂತ ಸಮಾಧಿ ವಾಸಸ್ಥಾನದಲ್ಲಿ ಇದ್ದಂಗೆ ಇರ್ತಿದ್ರು ನಾನು ನೋಡಿದ ಪ್ರಕಾರ ಚಿಕ್ಕದ್ರಿಂದ. ಸುರೇಶ್ ಅವರೊಬ್ಬರೇನೆ MP ಅವರು ಕೂಡ ಇಷ್ಟು ಕೆಲಸ ಮಾಡ್ಬೋದು ಅಂತೇಳಿ ತೋರಿಸ್ಕೊಂಡಂಥವ್ರು ಈ ಭಾಗದಲ್ಲಿ ನಾನು ನೋಡಿದ ಪ್ರಕಾರ, ನಾನು ನನ್ನ ಅನುಭವದಲ್ಲಿ. ಹಾಗಾಗಿ ನಮ್ಮೆಲ್ಲರೂ ಕೂಡ ಇವತ್ತೇನು ಲೋಕಸಭಾ ಕ್ಷೇತ್ರದಲ್ಲಿ ಇವರಷ್ಟು ಕೆಳಮಟ್ಟಕ್ಕೆ ಹೋಗಿ ಕೆಲಸ ಮಾಡಿದಂಥವ್ರು ನಮ್ಗೆ ಯಾರು ಸಿಕ್ಕಿರಲಿಲ್ಲ ಈ ಭಾಗದಲ್ಲಿ. ಇದೇ first time in the history. ಏನಂತಂದ್ರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಈ ನಮ್ಮ ಜಿಲ್ಲೆಯವರೇ ಉಪಮುಖ್ಯಮಂತ್ರಿ, ಒಳ್ಳೆಯವರು ಸಾರ್ಥಿಗಳು ಇವರಿಬ್ಬರು, ಡಿ.ಕೆ. ಸುರೇಶ್ ಅವರು, ಬಾಲಣ್ಣವರು. ಅವ್ನು ಲೆಟರ್ ಕೊಟ್ಟು ಕಳಿಸ್ಬಿಡ್ಬೇಕು ಟೈಪ್ ಮಾಡಿ. ಬೆಳಗ್ಗೆ ಕಳಿಸ್ತೇವೆ ಅವನು ಯಾರು ನಮ್ಮ ಕೃಷ್ಣ ಅವನೇ ಬೆಳಗ್ಗೆ ಬಂದು ನಿಂತ್ಕೊಂಡು ಅನ್ಕೊಳ್ಳಿ, ಅವನೇ ಟೈಪ್ ಮಾಡಿ ಸೈನ್ ಹಾಕ್ಸ್ಕೊಂಡು ಹೊರಟೋಯ್ತಾನೆ. ಬಿಡೋದೇ ಇಲ್ಲ ಯಾವ್ದಕ್ಕೂ. ನಾನು ಯಾವ್ದಕ್ಕೂ ಸ್ಕೂಲ್ಗಳು ಬಿಟ್ಟು ಯಾವ್ದಕ್ಕೂ ಕೊಡೋದಿಲ್ಲ, ಮಾಡ್ಲಿಕ್ಕೆ ಕೊಟ್ಟಿರೋದು ಬೇರೆ ಬೇರೆ. ಅದಕ್ಕೆ ಕುಡಿಯೋ ನೀರಿಂದ ಬಿಟ್ಟಿಲ್ಲ ಆಯ್ತಾ, ರಸ್ತೆ ಕೊಡಿಸ್ಬಿಡ ಕೆಲವಕ್ಕೆ. ನಾನೆಲ್ಲೂ ಕೊಡೋದಿಲ್ಲ ಯಾರಿಗೂ, ಮಾಗಡಿ ಅಂದ್ಬಿಟ್ಟು ಆಯ್ತಾ. ಹಾಗಾಗಿ ಇದು ಕೂಡ 100ಕ್ಕೆ 100 ಭಾಗ ನುಡಿದಂತೆ ನಡೆಯುವ ಸರ್ಕಾರ. ನಾನು ಎಲ್ಲ ಸರ್ಕಾರ ನೋಡಿದೆ, ಎಲ್ಲ ಪಕ್ಷದಲ್ಲಿ ಇದ್ದು ಬಾಲಣ್ಣ ಥರ ಆಯ್ತಾ. ಇಲ್ಲಿ ಒಂದು ವಿಶ್ವಾಸ ಇದೆ, ಒಂದು ಡೆವಲಪ್ಮೆಂಟ್ ಇದೆ, ಆಮೇಲೆ ಬಡವರ ಪರವಾದಂಥ ಮನಸ್ಸು 100ಕ್ಕೆ 100 ಭಾಗ ಇದೆ ಕಾಂಗ್ರೆಸ್ನಲ್ಲಿ, 100ಕ್ಕೆ 100 ಭಾಗ. ಸೊ ಹಾಗಾಗಿ ಇವತ್ತಿನ ದಿನ ಮಾಗಡಿ ಕ್ಷೇತ್ರ ಇರ್ಬೋದು, ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಇರ್ಬೋದು, ನಾನು ಅನ್ಕೊಂಡಿರೋದು ಯಾರೇ ನಿಂತ್ಕೊಳ್ಳಿ ಸುರೇಶ್ ಅವರ ಗೆಲುವು 100ಕ್ಕೆ 100 ಭಾಗ ನಿಶ್ಚಿತ. ನಮ್ಮ ಶಿಕ್ಷಕರು ಏನಿದ್ದೀರಿ ಟೀಚರ್ಸು, ನಿಮ್ಗೊಂದು ರಿಕ್ವೆಸ್ಟ್ ಮಾಡ್ತೀನಿ, ಏನು ನೀವೇನು ಹೆದರ್ಕೊಳ್ಳೋಂಥ ಅಗತ್ಯ ಇಲ್ಲ. ಅವರೇನೋ ವಿಡಿಯೋ ಮಾಡ್ಕೋತಾನೆ, ಅವನೇನೋ ಫೋಟೋ ಹೊಡ್ಕೊ, ಎಷ್ಟು ಜನ ಹೊಡ್ಕೊಳ್ಳಿ, ನೀವು ಸುರೇಶ್ ಅವ್ರ ಪರವಾಗಿ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಬೇಕು, ಮಾಡಿ, ಏನೂ ಆಗಲ್ಲ, ಏನೂ ಆಗಲ್ಲ. ಅರ್ಥ ಆಯ್ತಲ್ಲ? ನೀವೇ ನಾವು ಯಾವಾಗ ಹ್ಯಾಂಡ್ ಬಿಲ್ಸ್ ಹಂಚಬಾರ್ದು ಅಷ್ಟೇ. ಹ್ಯಾಂಡ್ ಬಿಲ್ಸ್ ಹಂಚಿ ಹೇಳ್ಕೊಂಬಂದು ಏನು ಹಿಡ್ಕೋತಾರೆ, ಏನು ಹಿಡ್ಕೊಳಕ್ ಸಾಧ್ಯ? ಹ್ಯಾಂಡ್ ಬಿಲ್ಸ್ ಹಂಚಬಾರ್ದು ಅಷ್ಟೇ. ಅದು ಬಿಟ್ರೆ ನೀವು ಯಾರು ಕೇಳಿದ್ರೆ ಡೆವಲಪ್ಮೆಂಟ್ಗೋಸ್ಕರ ಸುರೇಶ್ ಅವ್ರಿಗೆ ವೋಟ್ ಮಾಡ್ತೀವಿ ಅಂತೇಳಿ, ನಮ್ಮ ಪ್ರೈಮರಿ ಇರ್ಬೋದು, ಹೈಸ್ಕೂಲು, PU ಇರ್ಬೋದು, ಡಿ ಇರ್ಬೋದು, ಎಲ್ಲ ಒಗ್ಗಟ್ಟಾಗಿ ನಾನೀಗ 10ನೇ ತಾರೀಕು ನಮ್ಮೆಲ್ಲ ಟೀಚರ್ಸು ಕೂಡ ಒಂದು ಕೃತಜ್ಞದ ಸಭೆ ಇದೆ. ಸುರೇಶ್ ಅವರು, ಬಾಲಣ್ಣವರು, ನಮ್ಮ ರವಿಯಣ್ಣಲ್ಲಿ ಅಲ್ಲಿ ಬರ್ತಾರೆ. ದಯವಿಟ್ಟು ನೀವೆಲ್ಲರೂ ಕೂಡ, ರಾಮೋಜಿಗೌಡರು ಬರ್ತಾರಪ್ಪ, ಎಲ್ಲರೂ ಬರ್ತಾರೆ. ಉಪಮುಖ್ಯಮಂತ್ರಿಗಳೇ ಉದ್ಘಾಟನೆ ಮಾಡಿಸಿದ್ವಿ. ದಯವಿಟ್ಟು ಎಲ್ಲರೂ ಕೂಡ ಅಲ್ಲಿ ಬನ್ನಿ. ಅಲ್ಲಿ ನಮ್ಮ ಈ ಕ್ಷೇತ್ರದಲ್ಲಿ ಟೋಟಲಾಗಿ ನೀವು ಯಾರು ಏನು ಅನ್ಕೊಳ್ಳಿ, ಒಬ್ಬರು ಇಬ್ಬರು ನಾಲ್ಕು ಜನ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವು ನೀವೆಲ್ಲರೂ ಸರಿ ಇಡೀ ನಮ್ಮ ಸಂಘಟನೆಗಳು ಎಲ್ಲ ನಿಂತ್ಕೊಂಡು ಕೆಲಸ ಮಾಡಬೇಕು. ಸುರೇಶ್ ಅವ್ರನ್ನ ಗೆಲ್ಸ್ಬೇಕಿಲ್ಲ, ಬೇರೆ ಕಡೆನೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ನೀವು ಕೆಲಸ ಮಾಡಬೇಕು. ನಿಮ್ಮಿಂದ ನಾವಿರ್ತೀವಿ, ನಿಮ್ಗೆ ಏನಾದ್ರು ನಾನಿರ್ತೀವಿ, ಏನಾಗಲಿ ಸರಿನಾ? ಅವ್ರು ಯಾವ ಕೇಸ್ಗಳನ್ನ ಹಾಕೊಳ್ಳಿ, ಏನಾಗಲಿ ನಾನು ನಿಮ್ಮ ಜೊತೆ ಇರ್ತೀನಿ, ಹೆದರ್ಕೊಳ್ಳೋಂಥ ಅಗತ್ಯ ಇಲ್ಲ. ಈ ಸರ್ಕಾರ ಇರೋದು ಡೆವಲಪ್ಮೆಂಟ್ಗೋಸ್ಕರ, ಬಡವ್ರಿಗೋಸ್ಕರ. ಬಾಲಣ್ಣ ಹೇಳ್ದಂಗೆ ಬರೀ ಗ್ಯಾರಂಟಿ ಒಂದಲ್ಲ, ಇನ್ನು ಬೇಕಾದಷ್ಟಿದೆ. ಇನ್ನು OPS ಇದೆ, 7th commission ಇದೆ, ಇನ್ನು ಬೇಕಾದ್ರೆ ಎಲ್ಲ ಹೇಳಕ್ ಹೋಗಲ್ಲ. ನಮ್ಮ ಶಿಕ್ಷಕ ಸಮಸ್ಯೆಗಳು ಬೇಕಾದಷ್ಟಿದೆ, ಅವೆಲ್ಲ ಕೂಡ ಬಗೆಹರಿಸ್ತಕ್ಕಂಥಕ್ಕೆ ಬದ್ಧತೆಯನ್ನು ಇಟ್ಕೊಂಡಿದ್ದೀವಿ. ಈ ಸರ್ಕಾರ ಸನ್ಮಾನ್ಯ DK Shivakumar ಅವರು, ಸಿದ್ದರಾಮಯ್ಯ ಅವರು ಕೂಡ ಬದ್ಧತೆ ಇಟ್ಟು ಕೆಲಸ ಮಾಡ್ತಾರೆ. ನಮ್ಮೆಲ್ಲ ಕೆಲಸಗಳನ್ನು ಕೂಡ ಮಾಡಿಸ್ಕೊಳ್ಳುವ ಮುಂದಿನ ದಿನಗಳಲ್ಲಿ ಸುರೇಶ್ ಅವ್ರ ಪರವಾಗಿ ಎಲ್ಲರೂ ಕೂಡ ಸಹಾಯ ಮಾಡಬೇಕು, ಸಹಕಾರ ಕೊಡಬೇಕು, ಅವ್ರನ್ನ ಗೆಲ್ಲಿಸ್ಬೇಕು ಅಂತೇಳಿ ನಾನು ಈಗಲೇ ತಮ್ಮೆಲ್ಲರೂ ಕೂಡ ಮನವಿ ಮಾಡ್ಕೊಂಡು ನನ್ನ ಮಾತು. ನಮಸ್ಕಾರ.
ಎಲ್ಲ ವಿಚಾರಗಳನ್ನ ಪುಟ್ಟಣ್ಣವರು ಮತ್ತು ಬಾಲಕೃಷ್ಣರವರು ತಮಗೆ ತಿಳಿಸಿದ್ದಾರೆ. ಇವತ್ತು ಗುರುಗಳಿಗೆ ಗೌರವ ಸಲ್ಲಿಸುವಂತ ಕೆಲಸ, ಗುರುಭವನ ನಿರ್ಮಾಣ ಮಾಡ್ತಕ್ಕಂಥ ಒಂದು ಪ್ರಯತ್ನ. ಅವರು ಹೇಳಿದ್ರು ಬಹಳ ವರ್ಷಗಳಿಂದ ಆಗಿರಲಿಲ್ಲ, ಆದರೆ ಅದನ್ನ ಮತ್ತೆ ಒಂದು ಉತ್ತಮವಾದಂಥ ರೀತಿಯಲ್ಲಿ ಕಟ್ಟಬೇಕು ಅಂತ ಹೇಳಿ ಈಗಾಗಲೇ ಹಣ ಕೂಡ ಸರ್ಕಾರದಿಂದ ಸುಮಾರು 7 ಕೋಟಿ ರೂಪಾಯಿ ಹಣ ಮಂಜೂರಾತಿಯಾಗಿ ಟೆಂಡರ್ ಅನ್ನ ಕರೀಲಿಕ್ಕೆ ಈಗಾಗಲೇ ಸೂಚನೆಯನ್ನ ಅಧಿಕಾರಿಗಳಿಗೆ ಕೊಟ್ಟು ಇವತ್ತು ಗುದ್ಲಿ ಪೂಜೆಯನ್ನ ನಾವು ಮಾಡ್ತಾ ಇದ್ದೇವೆ. ಒಟ್ಟು 9 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟಲಿಕ್ಕೆ ಎಸ್ಟಿಮೇಟ್ 9 ಕೋಟಿ ಏನೋ ಆಗಿದೆ ಅಂತ ಹೇಳಿ ಇಂಜಿನಿಯರ್ಸ್ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಇನ್ನೆರಡು ಕೋಟಿ ನೀವು ಕಟ್ಟೋ ಅಷ್ಟೊತ್ತಿಗೆ ಅದಕ್ಕೆ ಬೇಕೋ ಏನು ಅನುದಾನ ಬೇಕೋ ಅದನ್ನು ಒಸ್ಕೊಡುವಂತ ಕೆಲಸ ಪುಟ್ಟಣ್ಣವರು ಅವರೇ, ರವಿ ಅವರು ಅವರೇ, ಎಲ್ಲರೂ ಇದ್ದೀವಿ. ನಮ್ಮ ಸರ್ಕಾರ ನಿಮ್ಮ ಸರ್ಕಾರ ಇದೆ. ಯಾಕೆ ಅಂತ ಅಂದ್ರೆ ಎಲ್ಲ ವಿಚಾರಗಳನ್ನು ಕೂಡ ಗಮನದಲ್ಲಿಟ್ಕೊಂಡು ಅಭಿವೃದ್ಧಿಯ ಕಡೆ ಕರ್ನಾಟಕ ಒಂದು ದಿಕ್ಕಿನಲ್ಲಿ ಸಾಗ್ತಾ ಇದೆ. ಸೊ ಹಾಗಾಗಿ ನಾವು ಕೇವಲ ಭರವಸೆಗಳನ್ನು ಮಾತ್ರ ಕೊಡುವಂಥದ್ದಲ್ಲ, ಆ ಭರವಸೆಗಳ ಜೊತೆ ಅನುಷ್ಠಾನ ಮಾಡ್ತಕ್ಕಂಥದ್ದು ಕೂಡ ನಮ್ಮ ಮೊದಲ ಮುಖ್ಯ ಗುರಿ. ಮೊನ್ನೆ ತಾನೇ ಹಿಂಗೆ ಮಾತನಾಡ್ತಾ ಇದ್ವಿ, ಅವರು ಒಂದಷ್ಟು ಪಟ್ಟಿ ಕೊಟ್ಟರು, ಒಂದು 10-12 ಕೋಟಿ ರೂಪಾಯಿ, 15 ಕೋಟಿ ರೂಪಾಯಿನ ಕೊಟ್ಟರು ನನಗೆ. 15 ಕೋಟಿ ರೂಪಾಯಿ ಮಾಗಡಿ ಪಟ್ಟಣಕ್ಕೆ ಬೇಕು ಅಂತ ಹೇಳಿ.
ಏನು ಅಂತ ಕೇಳಿದಾಗ ಒಂದು ಆಡಿಟೋರಿಯಂ ಬೇಕು ವಿದ್ಯಾರ್ಥಿಗಳಿಗೆ, ಡಿಗ್ರಿ ಕಾಲೇಜಲ್ಲಿ ಓದ್ತಕ್ಕಂಥವ್ರಿಗೆ, PU ಕಾಲೇಜಲ್ಲಿ ಓದೋರಿಗೆ ಜಾಗ ಇಲ್ಲ ಅಂತೇಳಿ. ಸೊ 7 ಕೋಟಿ ರೂಪಾಯಿ ಬೇಕು ಅಂತ ಹೇಳಿದ್ರು. ಒಂದು ಮಕ್ಕಳ ಆಟ ಆಡೋಕ್ಕೆ ಒಂದು ಸ್ಟೇಡಿಯಂ ಥರ ಟ್ರ್ಯಾಕ್ ಎಲ್ಲ ಮಾಡಿಕೊಡ್ಬೇಕು ಅಂದರು. ಸೊ ನಾನು ಅದಕ್ಕೆ ಆಯಿತು ಅಂತೇಳಿ ಅದಕ್ಕೆ 3 ಕೋಟಿ ಕೊಟ್ಟಿದ್ದೆ, ಚೆನ್ನಾಗಿ ಮಾಡಲಿ ಅಂತ. ಆಮೇಲೆ ಹೇಳಿದ್ರು ಕಾಲೇಜ್ ಬಿಲ್ಡಿಂಗ್ ಕಿತ್ತಾಕ್ಬಿಟ್ಟಿದ್ದೀವಿ, ಅದೊಂದು ಸ್ವಲ್ಪ ಕಂಪ್ಲೀಟ್ ಆಗಬೇಕು, ಅದಕ್ಕೆ ಕಡಿಮೆ ಮಾಡ್ಬಿಟ್ಟು ಇದಕ್ಕೆ ಕೊಡಿ ಅಂತ. ಇಲ್ಲ ಇಲ್ಲ ಮಕ್ಕಳು ಆಟ ಆಡೋಕ್ಕೆ ನಾನು ಕೊಡ್ತೀನಿ ಅಂತ. ಇಲ್ಲ ಇಲ್ಲ ಆಮೇಲೆ ಬೇಕಾದ್ರೆ ಇನ್ನೊಂದು ಸೇರಿಸ್ಕೊಳ್ಳೋಣ, ಈಗ ಅದಕ್ಕೂ ಕೊಟ್ಬಿಡಿ, ಕಂಪ್ಲೀಟ್ ಆಗಲಿ ಬಿಲ್ಡಿಂಗು ಅಂತೇಳಿ ಒಟ್ಟು ಒಂದು 12 ಕೋಟಿ ರೂಪಾಯಿ ಲೈಬ್ರರಿ, ಡಿಜಿಟಲ್ ಲೈಬ್ರರಿ ಮಾಡಬೇಕು ಅಂತೇಳಿ ಒಂದು ಒಳ್ಳೆ ಲೈಬ್ರರಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತೇಳಿ ಯೋಜನೆಯನ್ನು ರೂಪಿಸಿದ್ದೇವೆ.
ಲೈಬ್ರರಿ ಬಿಲ್ಡಿಂಗ್ ಒಂದು ಕೊಟ್ಟಿದ್ದಾರೆ, ಹೈಟೆಕ್ digital ಲೈಬ್ರರಿ
ಸೊ ಅದಲ್ಲದೆ ಕೋಟೆ, ಕೆಂಪೇಗೌಡ ಕೋಟೆ ಅಭಿವೃದ್ಧಿ ಮಾಡಲಿಕ್ಕೂ ಕೂಡ, ಈ ಕೋಟೆಯನ್ನು ಅಭಿವೃದ್ಧಿ ಮಾಡಲಿಕ್ಕೆ ಸುಮಾರು 50 ಕೋಟಿ ರೂಪಾಯಿ ಎಸ್ಟಿಮೇಟ್ಸ್ ಅನ್ನು ಕೊಟ್ಟಿದ್ದಾರೆ.
ಕೇಳವ್ರೆ. ಈಗ ಫಸ್ಟ್
ಸಮಾಧಿ ಇರ್ತಕ್ಕಂಥ ಕೆಂಪಾಪುರ ಅಲ್ಲಿಗೆ ಒಂದು ಸುಮಾರು ಒಂದು 40 ಕೋಟಿ ರೂಪಾಯಿ ಅಷ್ಟು ಬೇಕು. ಸೊ ಹಾಗಾಗಿ ಈ ವರ್ಷದ ಬಜೆಟ್ನಲ್ಲಿ ಸುಮಾರು 50 ಕೋಟಿ ರೂಪಾಯಿ ಹಣವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಈಗಾಗಲೇ ಹಣವನ್ನು ಬಿಡುಗಡೆ ಮಾಡಲಿಕ್ಕೆ ಬಜೆಟ್ನಲ್ಲಿ ಸೇರಿಸಿ BBMPಯಿಂದ ಹಣ ಕೊಡುವಂಥ ಕೆಲಸ. ಇದೆಲ್ಲ ಏನಾಗ್ತದೆ ಅಂತ ಅಂದ್ರೆ ಪಟ್ಟಣದ ಸೌಂದರ್ಯವನ್ನ, ಪಟ್ಟಣದ ಪಾರಂಪರಿಕ ಸ್ಥಳ ಏನಿದೆ ಕೆಂಪೇಗೌಡರ ಹುಟ್ಟೂರು, ಅದನ್ನ ಒಂದು ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು. ನಾವು ಕಳೆದ 15 ದಿನಗಳಿಂದ ಶಿವಕುಮಾರ್ ಸ್ವಾಮೀಜಿಗಳ ಜನ್ಮಸ್ಥಳ ವೀರಾಪುರಕ್ಕೂ ಹೋಗಿದ್ವಿ. ಅಲ್ಲೂ ಕೂಡ ಕೆಲಸ ಕುಂಠಿತ ಆಗಿತ್ತು. ಅದಕ್ಕೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೇನೆ, ಅವರು ಕೂಡ ಅದನ್ನು ಒಪ್ಕೊಂಡಿದ್ದಾರೆ. ಅದಕ್ಕೆ ಎಷ್ಟು ಅನುದಾನ ಬೇಕೋ ಅಷ್ಟನ್ನು ಸಂಪೂರ್ಣವಾಗಿ ಕೊಟ್ಟು ನಾವು ಸಹಕಾರವನ್ನ ಕೊಡ್ತೇವೆ ಅಂತೇಳಿ. ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ಪಟ್ಟಣದ ಅಭಿವೃದ್ಧಿ ಆಗಬೇಕು, ಈ ಭಾಗ ಸಂಪೂರ್ಣವಾಗಿ ಒಳ್ಳೇದಾಗಬೇಕು ಅಂತಕ್ಕಂಥದ್ದು. ಈಗ ನಾವು ರಸ್ತೆ ಬರ್ತಾ ಇದ್ವಿ, ಅದಕ್ಕೆ ಸುಮಾರು 20 ಕೋಟಿ ರೂಪಾಯಿ ಹಣ ಮಂಜೂರಾತಿ ಆಗಿದೆ. ಅದು ಕೂಡ ಟೆಂಡರ್ ಹಂತದಲ್ಲಿದೆ.
PWD ರಸ್ತೆ.
PWD ರಸ್ತೆ ಏನಿತ್ತು ಆ PWD ರಸ್ತೆ ಒಂದಕ್ಕೇನೆ 20 ಕೋಟಿ ರೂಪಾಯಿ. ಸೊ ನಾವು ಎಲ್ಲವನ್ನು ಕೂಡ ನಮಗೂ ಕೂಡ ಒತ್ತಡ ಇದೆ, ಈ ಹಳ್ಳಿಗೆ ಬಿಟ್ಬಿಟ್ರಿ, ಆ ಹಳ್ಳಿಗೆ ಬಿಟ್ಬಿಟ್ರಿ, ಈ ಊರಿಗೆ ಬಿಟ್ಬಿಟ್ಟಿದ್ದೀರಿ, ಈ ವಾರ್ಡಿಗೆ ಬಿಟ್ಬಿಟ್ಟಿದ್ದೀರಿ. ಸೊ ಎಲ್ಲ ಒಂದೇ ದಿನ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ತಾವು ಆಶೀರ್ವಾದ ಮಾಡಿದ್ರಿ ಬಾಲಕೃಷ್ಣ ಅವ್ರಿಗೆ, ನಾವು ಮಾತು ಕೊಟ್ಟಿದ್ದೇವೆ. ನಾನಿರ್ಬೋದು, DK Shivakumar ಇರ್ಬೋದು, ಬಾಲಕೃಷ್ಣ ಅವ್ರು ಇರ್ಬೋದು, ನಮ್ಮ ಮುಖ್ಯಮಂತ್ರಿಗಳಿರ್ಬೋದು, ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ. ಖಂಡಿತ ಈ ಜಿಲ್ಲೆ, ಈ ತಾಲೂಕನ್ನ ವಿಶೇಷವಾದಂಥ ರೀತಿಯಲ್ಲಿ ಅಭಿವೃದ್ಧಿ ಪಡಿಸಿ ನಿಮ್ಮಗಳ ಋಣವನ್ನು ತೀರಿಸುವಂಥ ಕೆಲಸ ಇವತ್ತು ನಾವು ಮಾಡ್ತೇವೆ. ಹೀಗೆ ನಮ್ಮ ಸರ್ಕಾರ ಕೂಡ ಮೊನ್ನೆ ತಾನೇ ನೀವು ಸರ್ಕಾರದ ನೌಕರರಿ ಸಮ್ಮೇಳನ, ನೀವೆಲ್ಲರೂ ನೌಕರರ ಸಮ್ಮೇಳನ ಕೂಡ ಮಾಡಿದ್ರಿ. ಮುಖ್ಯಮಂತ್ರಿಗಳು ಕೂಡ ತಿಳಿಸಿದ್ದಾರೆ, ಉಪಮುಖ್ಯಮಂತ್ರಿಗಳು ಬರಲಿಲ್ಲ ಅವತ್ತು, ಚುನಾವಣೆ, ರಾಜ್ಯಸಭಾ ಚುನಾವಣೆ ಇದ್ದಿದ್ರಿಂದ. ನಾವು OPS ಬಗ್ಗೆ ನಿಮ್ದು ಏನು ಬೇಡಿಕೆ ಇದೆ ಅದನ್ನು ಕೂಡ ಸಹಾನುಭೂತಿಯಿಂದ NPS, OPS ಇಂದ ನ್ಯೂ ಪೆನ್ಷನ್ ಸ್ಕೀಮ್, ಅದ್ರ ಬಗ್ಗೆ ಕೂಡ ನಿಮ್ಮ ಪರವಾಗಿ ನಾವು ಇದ್ದೇವೆ. ಇವತ್ತು ನಮ್ಮ ಇಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಂದಿದ್ದಾರೆ. ವಿದ್ಯಾಸಿರಿ ಯೋಜನೆ ಅಡಿ ಲ್ಯಾಪ್ಟಾಪ್ಗಳನ್ನು ಪಡ್ಕೊಳ್ಳಿಕ್ಕೆ. ಸೊ ಎಲ್ರಿಗೂ ಕೂಡ ಲ್ಯಾಪ್ಟಾಪ್ಗಳನ್ನು ಕೊಡುವಂಥ ಕೆಲಸ ಯಾರ್ಯಾರಿದ್ದಾರೆ ಭವಿಷ್ಯದ ವಿದ್ಯಾರ್ಥಿಗಳನ್ನು, ಯುವಕರನ್ನ ಉತ್ತಮವಾದಂಥ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ. ಸೊ ಕಟ್ಟಡ ಕಾರ್ಮಿಕರು ಯಾರ ಇಲಾಖೆಯಿಂದ ಕೂಡ ಆ ಯೋಜನೆಯನ್ನು ಕೂಡ ಹಿಂದೆ ನಮ್ಮ ಕೇಂದ್ರ ಸರ್ಕಾರ ಅಂದರೆ ನಮ್ಮ ಮನಮೋಹನ್ ಸಿಂಗ್ ಅವರು ಇದ್ದಂಥ ಸಂದರ್ಭದಲ್ಲಿ ಅದು ಕೂಡ ಕಟ್ಟಡ ಕಾರ್ಮಿಕರ ನಿಧಿ ಅಂತ ಹೇಳಿ ಸ್ಥಾಪನೆ ಮಾಡಿ ಅದರ ಮುಖಾಂತರ ಇವತ್ತು ಎಲ್ರಿಗೂ ಕೂಡ ಲ್ಯಾಪ್ಟಾಪು ಮತ್ತು ಸ್ಕಾಲರ್ಶಿಪ್ಸ್ಗಳು ಬೇಕಾದಷ್ಟು ಅನುಕೂಲಗಳು ಸಿಗ್ತಾ ಇದೆ. ಸೊ ಆ ಒಂದು ನಿಟ್ಟಿನಲ್ಲೂ ಕೂಡ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಹೊಸ ಬದಲಾವಣೆಯನ್ನು ತರಬೇಕು ಅಂತ ಹೇಳಿ ಕರ್ನಾಟಕ ಪಬ್ಲಿಕ್ ಮಾದರಿ ಶಾಲೆಗಳನ್ನು ಸುಮಾರು 20 ಶಾಲೆಗಳನ್ನು ಇವತ್ತು ನಾವು ತೆಗೆದುಕೊಂಡಿದ್ದೇವೆ. ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲೂ 5. ಅದು ಬಿಟ್ಬಿಟ್ರಲ್ಲ ಸಮಯ, ಬಿಡದೆ ಹೋಬಳಿ, ಬಿಡದಿ ಹೋಬಳಿ ಅಡಿ ಕ್ಷೇತ್ರಕ್ಕೆ 5 ಶಾಲೆಗಳನ್ನು ಈ ವರ್ಷಕ್ಕೆ ತಗೋತಾ ಇದ್ದೀವಿ. ಈಗಾಗಲೇ MOU ಕೂಡ ಆಗಿದೆ. ಸುಮಾರು ಒಂದು ಶಾಲೆ 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ನಿರ್ಮಾಣ ಮಾಡ್ತಾ ಇದ್ದೇವೆ. CSR ನಿಧಿಯನ್ನು ಬಳಕೆ ಮಾಡಿಕೊಂಡು ಯಾರ್ಯಾರು ಬೆಂಗಳೂರು ಬೇರೆ ಬೇರೆ ಕಂಪನಿಗಳಿದೆ ಅವರೆಲ್ಲರೂ ಕೂಡ ಮುಂದೆ ಬಂದಿದ್ದಾರೆ. 20 ಕಂಪ್ನಿಗಳು ಈಗಾಗಲೇ ಟೈಅಪ್ ಆಗಿದೆ ನಮ್ಮ ಜೊತೆ. ಸುಮಾರು ಒಂದು 12 ಕಂಪನಿಗಳು ಈಗಾಗಲೇ MOU ಮಾಡಿಕೊಂಡಿದ್ದಾರೆ. MOU ಮಾಡಿಕೊಂಡು ಕಾಮಗಾರಿಯನ್ನು ಶುರು ಮಾಡಲಿಕ್ಕೂ ಕೂಡ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ. 1ನೇ ತರಗತಿಯಿಂದ 10, 12ನೇ ತರಗತಿವರೆಗೂ ಕೂಡ ಒಂದೇ ಉತ್ತಮವಾದಂಥ ಗುಣಮಟ್ಟದ ಕಟ್ಟಡವನ್ನು ಕಟ್ಟೋದ್ರ ಜೊತೆಗೆ ಅಲ್ಲಿಗೆ ಬೇಕಾದಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ಶಿಕ್ಷಣ ವ್ಯವಸ್ಥೆಯನ್ನು ಸರಿಪಡಿಸುವಂಥ ಕೆಲಸ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ಕಾರಣ ಏನು ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಒಂದು ಶಾಲೆಗೆ ಒಬ್ಬ ಶಿಕ್ಷಕ, ಒಂದು ಕಟ್ಟಡಕ್ಕೆ ಇಬ್ಬರು ಶಿಕ್ಷಕರು, ಶಿಕ್ಷಕರಿದ್ರೆ ಮಕ್ಕಳಿಲ್ಲ, ಮಕ್ಕಳಿದ್ರೆ ಶಿಕ್ಷಕರಿಲ್ಲ. ಸೊ ಇದಕ್ಕೆಲ್ಲ ಒಂದು ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ಬಸ್ಗಳ ವ್ಯವಸ್ಥೆಯನ್ನು ಆ ಪಂಚಾಯಿತಿನಲ್ಲೇ ಪಂಚಾಯಿತಿಯವರ ಸಹಕಾರವನ್ನು ಪಡೆದು, ಇಲಾಖೆಯ ಸಹಕಾರವನ್ನು ಪಡೆದು, ಸಾರ್ವಜನಿಕರ ಸಹಕಾರ ಪಡೆದು ಬಸ್ ವ್ಯವಸ್ಥೆಯನ್ನು ಮಾಡಿ ಎಲ್ಲರನ್ನೂ ಕೂಡ ಒಂದೇ ಕಡೆ ಸೇರಿಸಿ ಶಿಕ್ಷಣವನ್ನು ಕೊಡಿಸಬೇಕು ಅಂತಕ್ಕಂಥ ಉದ್ದೇಶವನ್ನು, ಗುರಿಯನ್ನು ಇಟ್ಕೊಂಡಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಮಾದರಿ ಶಾಲೆಗಳನ್ನು ರಾಮನಗರ ಜಿಲ್ಲೆನಲ್ಲಿ ಈಗ ನಾವು ಪ್ರಾರಂಭ ಮಾಡಲಿಕ್ಕೆ ಹೊರಟಿದ್ದೇವೆ. ಇದು ಸರ್ಕಾರ ಕೂಡ ಈ ನಿಟ್ಟಿನಲ್ಲೇ ಚಿಂತನೆಯನ್ನ ಮಾಡಿ ಈಗಾಗಲೇ 2 ಸಭೆಗಳನ್ನು, ರಾಜ್ಯ ಮಟ್ಟದ ಸಭೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ, ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇದನ್ನ ಇಡೀ ರಾಜ್ಯಕ್ಕೆ ವಿಸ್ತರಣೆ ಮಾಡಬೇಕು, ಒಂದು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಅಂತಕ್ಕಂಥ ಪರಿಕಲ್ಪನೆಯನ್ನು ಇಟ್ಕೊಂಡು. ಸೊ ಹಾಗಾಗಿ ನಿಮ್ಮ ಮೇಲಿನ ಒತ್ತಡನೂ ಕೂಡ ಕಡಿಮೆ ಆಗ್ತದೆ, ನೀವು ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ನಿಮಗೂ ಕೂಡ ಏನೇನೆಲ್ಲ ತರಬೇತಿಯನ್ನು ಕೊಡಲಿಕ್ಕೆ ಸಾಧ್ಯ ಇದೆ, ಯಾವ ರೀತಿಯಾಗಿ ಗುಣಮಟ್ಟವನ್ನು ಹೆಚ್ಚಿಸಿಕೊಳ್ಳಲಿಕ್ಕೆ ಅವಕಾಶ ಮಾಡಬೇಕು ಅನ್ನೋದನ್ನು ಕೂಡ ನಾವು ಬಹಳ ಸುದೀರ್ಘವಾಗಿ ಚಿಂತನೆಯನ್ನ ಮಾಡ್ತಾ ಇದ್ದೇವೆ. ಸೊ ಆ ಒಂದು ನಿಟ್ಟಿನಲ್ಲಿ ಶಿಕ್ಷಕರ ಸಹಕಾರ ಬಹಳ ಮುಖ್ಯ ಆಗ್ತದೆ. ಇಲಾಖೆ ಕೂಡ ನಿಮಗೆ ಸಂಪೂರ್ಣವಾದಂಥ ಸಹಕಾರವನ್ನು ಕೊಡ್ತದೆ. ನಾನಿರ್ಬೋದು, ಬಾಲಕೃಷ್ಣ ಅವರು ಇರ್ಬೋದು, ಪುಟ್ಟಣ್ಣವ್ರು ಇರ್ಬೋದು, ರವಿ ಅವರು ಇರ್ಬೋದು, ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಕೈ ಜೋಡಿಸಿ ಕೆಲಸ ಮಾಡಲಿಕ್ಕೆ ಈ ಜಿಲ್ಲೆಯ ಅಭಿವೃದ್ಧಿಗೆ, ಶಿಕ್ಷಣ ಅಭಿವೃದ್ಧಿ ಆಯಿತು ಅಂತಂದ್ರೆ ಎಲ್ಲ ಮಟ್ಟಗಳು ಕೂಡ ಹೆಚ್ಚಿಗೆ ಆಗ್ತದೆ. ಇಡೀ ಕ್ಷೇತ್ರದ ಗುಣಮಟ್ಟ ಹೆಚ್ಚಿಗೆ ಆಗ್ತದೆ. ಆರೋಗ್ಯ ಹೆಚ್ಚಿಗೆ ಆಯಿತು ಅಂತಂದ್ರೆ ಆರೋಗ್ಯ ಭಾಗ್ಯ ನಮಗೆ ಸಿಕ್ತು ಅಂತಂದ್ರೆ ಜನರ ಸಮಸ್ಯೆಗಳು ಕಡಿಮೆ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ಹಲವಾರು ಚಿಂತೆಗಳನ್ನು ಇಟ್ಕೊಂಡು ನಾವು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಬರ ಇದೆ, ನೀರಿನ ಅಭಾವ ಇದೆ. ನೀರಿಗೂ ಕೂಡ ಈಗ ನಾವು ಒಂದು ಕಾಲ್ ಸೆಂಟರ್ನ ವಾರ್ ರೂಮನ್ನು ಇಲ್ಲೇ ಪಕ್ಕದಲ್ಲೇ ಓಪನ್ ಮಾಡ್ತಾ ಇದ್ದೇವೆ. ಸೊ ಯಾಕೆ ಅಂತಂದ್ರೆ ನೀರು ಇಡೀ ರಾಜ್ಯಕ್ಕೆ ಭೀಕರವಾದಂಥ ಮಳೆ ಅಭಾವ ಆಗಿ ಇವತ್ತು ನೀರು ಸಿಗ್ತಾ ಇಲ್ಲ, ಕುಡಿಯೋ ನೀರು. ಸೊ ಆದರೂ ಕೂಡ ಸಮರ್ಪಕವಾಗಿ ನೀರನ್ನು ವಿತರಣೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ, ಯಾವುದೇ ರೀತಿಯ ಸಮಸ್ಯೆಗಳಾಗಬಾರ್ದು ಅನ್ನೋ ದೃಷ್ಟಿಯಿಂದ ಇವತ್ತು ವಾರ್ ರೂಮ್ ಕೂಡ ಓಪನ್ ಮಾಡಿ ಅಲ್ಲಿ ನೀರನ್ನು ಎಲ್ಲೆಲ್ಲಿ ಕಂಪ್ಲೇಂಟ್ಸ್ ದೂರುಗಳು ಬರುತ್ತೆ, ನಾನು ಕೂಡ ಒಂದು ಸಹಾಯವಾಣಿಯನ್ನು ಈಗ ಆಲ್ರೆಡಿ ಓಪನ್ ಮಾಡಿದ್ದೇನೆ. ಅಲ್ಲೂ ಕೂಡ ಕಂಪ್ಲೇಂಟ್ಸ್ ಬರ್ತಾನೆ ಇರ್ತದೆ, ಅದನ್ನು ಅಟೆಂಡ್ ಮಾಡಲಿಕ್ಕೆ ಅಧಿಕಾರಿಗಳಿಗೆ ತಿಳಿಸಿದ್ದೇವೆ. ಇಲ್ಲೂ ಕೂಡ ನಾವು ಸಂಪೂರ್ಣವಾಗಿ ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ನಾವು ಕೆಲಸ ಮಾಡ್ತಾ ಇರೋದ್ರಿಂದ ತಮ್ಮ ಆಶೀರ್ವಾದ, ತಮ್ಮ ಸಹಕಾರ ಬಹಳ ಮುಖ್ಯ. ತಾವು ಗುರುಗಳಾಗಿದ್ದೀವಿ, ಗುರುಗಳು ಸರಿಯಾದ ಮಾರ್ಗದರ್ಶನವನ್ನ ಕೊಡಬೇಕಾದಂಥ ಜವಾಬ್ದಾರಿ, ಗುರುತರ ಜವಾಬ್ದಾರಿ ನಿಮ್ಮ ಮೇಲಿದೆ. ಆ ಕೆಲಸ ನೀವು ಮಾಡ್ತೀರಿ ಅಂತಕ್ಕಂಥ ನಂಬಿಕೆ ನನಗಿದೆ. ತಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಿ, ವಿಶೇಷವಾಗಿ ಪುಟ್ಟಣ್ಣ ಅವ್ರಿಗೂ ಕೂಡ ನೀವು ಈ ಬಾರಿ ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದ ಮಾಡಿದ್ದೀರಿ, ಮಾಡ್ತಾನೆ ಇದ್ದೀರಿ. ಈ ವರ್ಷನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದ ಮಾಡಿರಿ. ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳ, ಧನ್ಯವಾದಗಳನ್ನ ವೈಯಕ್ತಿಕವಾಗಿ ಪಕ್ಷದ ಪರವಾಗಿ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.